ನಮ್ಮ ಮೂಡಲಗಿಯ ಹರಿಯಾಣ ಸ್ಪೆಷಲ್ ಜಿಲೇಬಿ ಶಾಪಲ್ಲಿ ಕಚೋರಿ ಮತ್ತು ಸಮೋಸ ತಿಂಡಿ ತಿನಿಸುಗಳನ್ನು ಆರಂಭ ಮಾಡಲಾಗಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಜಿಲೇಬಿಯನ್ನು ಕೊಡ್ತಾರೆ ಬಿಸಿ ಬಿಸಿಯಾಗಿ. ಬೆಲ್ಲದ್ದು ಮತ್ತು ಸಕ್ಕರೆಯ ಜಿಲೇಬಿ ಸಿಗುತ್ತೆ. ಅದರ ಜೊತೆಗೆ ಸಂಜೆ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಕಚೋರಿ ಮತ್ತು ಸಮೋಸ ಇಲ್ಲಿ ಸಿಗುತ್ತೆ. ನಾವು ಕೂಡ ಜಿಲೇಬಿ ಸಿಹಿಯನ್ನು ತೆಗೆದುಕೊಂಡು ಅದರ ಜೊತೆಗೆ ಕಚೋರಿ ಮತ್ತು ಸಮೋಸವನ್ನು ಟೇಸ್ಟ್ ಮಾಡಿದ್ವಿ. ತಾವು ಕೂಡ ಸಂಜೆ ನಾಲ್ಕು ಗಂಟೆಗೆ ಸಮೋಸ ಮತ್ತು ಕಚೋರಿ ಇಲ್ಲಿ ಸಿಗ್ತದೆ. ತಾವು ಕೂಡ ಈ ತಿಂಡಿ ತಿನಿಸುಗಳನ್ನು ಸವಿದು ಜೊತೆಗೆ ಪಾರ್ಸಲನ್ನು ನೀವು ಒಯ್ಯುವಂಥ ರುಚಿ ಇಲ್ಲಿ ಸಿಗ್ತಾಯಿದೆ. ಬನ್ನಿ, ಬಸ್ ಸ್ಟಾಪ್ ಹತ್ರ ಹರಿಯಾಣ ಜಿಲೇಬಿ ಸೆಂಟ್ರ್ ಇಲ್ಲಿ ನೋಡ್ಬೋದು, ನಾವು ತೋರಿಸ್ತಾ ಇದ್ದೀವಿ. ಹರಿಯಾಣ ಜಿಲೇಬಿ ಶಾಪಲ್ಲಿ ಬಿಸಿ ಬಿಸಿ ಜಿಲೇಬಿಯೊಂದಿಗೆ ಸಮೋಸ ಕಚೋರಿಯನ್ನು ಸವಿದು ಜೊತೆಗೆ ಈ ವಿಡಿಯೋಗೆ ಕಮೆಂಟ್ ಮಾಡಿರಿ. ಮತ್ತೊಂದು ವಿಡಿಯೋದಲ್ಲಿ ತಮಗೆ ಸಿಗ್ತೀನಿ. ಧನ್ಯವಾದಗಳು.